ಏನು ನಿಮ್ಮ ಹೆಸರು ಹೇಳ್ರಿ?
ಹತ್ರ ಸಾವ್ರಿ.
ಗಾಡಿಪುರಿ.
ಅವ್ರದ್ರಿ.
ಏನು ಮಾಡ್ತೀರಿ?
ಇದು ಡ್ರೈವರ್ ಅದ್ರಿ.
ಹ್ಞೂ ಹ್ಞೂ ಹೇಳ್ರಿ, BMS ಸಂಘಟನೆ ಬಗ್ಗೆ ನಿಮ್ದು ಏನು ಅಭಿಪ್ರಾಯ ಅದ?
ಸರ್, ಅವರು ನಮ್ಗೆ ಬಳ್ಳಾರಿ ಹಾಕಿದ್ದಾರೆ ಸರ್. BMC ಸಂಘದವ್ರು ರೀ. ನಮ್ಗೆ ಬಳ್ಳಾರಿಲಿಂದ ಈ ಕಡೆ ಟ್ರಾನ್ಸ್ಫರ್ ಮಾಡ್ಯಾರ.
ಹ್ಞೂ, ಯಾರು ಮಾಡ್ರಿ ಬಳ್ಳಾರಿ ಟ್ರಾನ್ಸ್ಫರ್?
ಇದು ರೀ, MD ರೀ.
MD ಮಾಡಿದ್ರು. ವಾಪಸ್ ಬಂದ್ರಿ?
ಹೌದು ರೀ.
ಹ್ಞೂ, ಬೇರೆ ಯಾವ್ದಾರ ಯೂನಿಯನ್ ಮಾತಾಡಿರೇನು?
ಇಲ್ಲ ಸರ್, BMC sir.
BMSಗೆ ಮಾತಾಡ್ರಿ ಓನ್ಲಿ?
BMC.
BMS.
BMS.
ಹ್ಞೂ ಹ್ಞೂ ಚಲೋ ಅದ ಯೂನಿಯನು?
ಹಾಂ, ಇವನೇ ಸರಿ ಸರ್ ಸಂಘಟನೆ.
ಹ್ಞೂ ಹ್ಞೂ ಆ್ಯಂಡ್ ದುಡ್ಡು ಕೊಟ್ಟು ಮಾಡ್ಕೊಂಡ್ರಿ, ಹಾಗೆ ಮಾಡ್ಕೊಂಡ್ರಿ?
ಏನಿಲ್ಲ ಸರ್, ಏನು ದುಡ್ಡು ಇಲ್ಲ, ಏನಿಲ್ಲ ಸರ್.
ಹ್ಞೂ, ಹಂಗೆ ಫ್ರೀನಾಗೆ ಅದು.
ಎಲ್ಲ ಫ್ರೀ ಫ್ರೀ ಮಾಡಿ ಮಾಡ್ಸ್ಯಾರ ಸರ್. ಓಡಾಡ್ಕಸಿ ಸಂಘಟನೆಗಳು ಮಾಡ್ಯಾರ ರೀ ಸರ್.
ಮಾಡ್ಯಾರ. ಮಾಡ್ಯಾರ.
ಹೌದು.
ಈಗ BMS union ಚಲೋ ಅದ ಮತ್ತು ಬೇರೆ ಯಾವ ಯೂನಿಯನ್ ಯಾವ್ದಾರ ಮತ್ತೆ ಚಲೋ ಅದ ಇಲ್ಲಿ?
ಇಲ್ಲ ರೀ, BMC.
BMS ಒಂದೇ ಚಲೋ ಅದ?
ಹಾಂ ಸರ್.
ಬೇರೆ ಯೂನಿಯನ್ ಒಟ್ಟು ಚಲೋ ಇಲ್ಲ?
ಇಲ್ಲ.
ಚಲೋ, ಒಳ್ಳೆ ಕೆಲಸ ಮಾಡ್ತಾರೆ.
ಹಾಂ, ಒಳ್ಳೆ ಕೆಲಸ ಮಾಡ್ಯಾರ ಸರ್.
ಬಳ್ಳಾರಿಗೆ ಇರಲಿ, ಎಲ್ಲಿ ಇರಲಿ, ಎಲ್ಲ ಕಡೆ ತರ್ತಾರೆ.
ಗಣಪತಿ ಸರ್ ಭೀ ಓಡಾಡಿ ಮಾಡ್ಯಾರ ಸರ್.
ಮತ್ತೇನು ಚಲೋ ಕಾಣಿಸ್ತದೆ ನಿಮಗೆ BMSದಾಗ?
ಎಲ್ಲ ಸಂಘಟನೆ ಸರಿ ಸರ್. ಎಲ್ಲರೂ ನಮ್ಮ ಕೆಲಸಗಳು ಏನಾರ ಇದು ನಿಂತು ಅಂದ್ರೆ ಮಾಡಿಸ್ತಾರೆ ಸರ್.
ಮಾಡಿಸ್ಕೊಡ್ತಾರೆ.
ಮಾಡಿ.
ಓಕೆ.